ನಮಸ್ಕಾರ ರೀ. ಹೋಳಿಗೆ ನೋಡ್ರಿ, ಇವತ್ತು ತುಂಬ ಸುಲಭವಂತ ವಿಧಾನದಲ್ಲಿ ತುಂಬ ಒಂದು ಸಾಫ್ಟ್ ಆದಂತಹ ಹೋಳಿಗೆಯನ್ನು ಮಾಡಿದ್ದೇನೆ. ಇದನ್ನು ಹೇಗೆ ಮಾಡಿದ್ದೀವಿ ಅಂತೇಳಿ ನೋಡ್ಕೊಳ್ಳಿ. ಹೋಳಿಗೆ ಅಂದರೆ ತುಂಬ ಈಸಿಯಾಗಿ ಸುಲಭವಾಗಿ ಮಾಡ್ಬೋದು. ಇವಾಗ ನಾನು ಇಲ್ಲಿ ಒಂದು ಬೌಲ್ನಷ್ಟು ಕಡಲೆಬೇಳೆ ನೆನೆಸ್ಕೊಂಡಿದ್ದೀನಿ. ಇವತ್ತು ಒಂದು ಹತ್ತು ನಿಮಿಷದಲ್ಲೇ ನಾವು ಹೋಳಿಗೆಯನ್ನು ತುಂಬ ರುಚಿಯಾಗಿ ಮಾಡ್ಬೋದು ರೀ. ಇದನ್ನು ಬೇಗ ಮಾಡೋಣ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ನಾ ಇಲ್ಲಿ ಮಿಕ್ಸಿ ಜಾರನ್ನು ತೊಗೊಂಡಿದ್ದೇನೆ. ನಾನು ಇದನ್ನು ಒಂದು ಕಪ್ ನಾನು ಒಂದು ಫೋರ್ ಅವರ್ಸ್ ನೆನೆಸ್ಕೊಂಡಿದ್ದೇನೆ. ಇವಾಗ ನೀರು ಆದಷ್ಟು ನೀರನ್ನು ತೆಗಿಬೇಕು, ಇರಬಾರ್ದು. ನೋಡಿ ನೋಡಿ ಹಾಕೊಂಡು ನಾವು ಮಿಕ್ಸಿ ಮಾಡ್ಕೋಬೇಕು. ತುಂಬ ಈ ಸುಲಭವಾಗಿ ಮಾಡುವಂಥದ್ದು ಇದು ಹೋಳಿಗೆ. ಇವಾಗ ಅದೇ ಬೌಲ್ನಲ್ಲೇ ಅರ್ಧ ಕಪ್ನಷ್ಟು ಬೆಲ್ಲವನ್ನು ಹಾಕ್ತಾ ಇದ್ದೀನಿ ರೀ. ಇವಾಗ ಇದಕ್ಕೇನೆ ಒಂದು ಇವಾಗ ನಾನಿಲ್ಲಿ ಏಲಕ್ಕಿಯನ್ನು ಇಟ್ಕೊಂಡಿದ್ದೀನಿ ರೀ. ಏಲಕ್ಕಿ ಒಂದು ಐದಾರು, ಸ್ವಲ್ಪ ಒಣ ಶುಂಠಿ, ಒನ್ ಟೇಬಲ್ ಸ್ಪೂನು ಸೋಂಪನ್ನು ಇಟ್ಕೊಂಡಿದ್ದೇನೆ. ಕಾಲು ಚಮಚ ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಟ್ಕೊಂಡಿದ್ದೇನೆ. ಇವಾಗ ನಾನು ಏಲಕ್ಕಿ ಬಿಡಿಸ್ಕೊಂಡಿದ್ದೇನೆ. ಇವಾಗ ಇವಾಗ ಎಲ್ಲವನ್ನ ಇಟ್ಕೊಂಡಿದ್ದೇನೆ. ಇವಾಗ ಎಲ್ಲವನ್ನ ಇದಕ್ಕೇನೆ ಹಾಕ್ಕೊಳ್ಳೋಣ. ನಾವು ಇದನ್ನು ನೈಸಾಗಿನೇ ಮಿಕ್ಸಿ ಮಾಡ್ಕೊಳ್ಳೋಣ. ನಾನು ಮಿಕ್ಸಿ ಮಾಡ್ಕೊಂಡಿದ್ದೇನೆ, ನೋಡ್ಬೋದು. ನಾನು ನೈಸಾಗಿನೇ ಮಿಕ್ಸಿ ಮಾಡ್ಕೊಂಡಿದ್ದೇನೆ ರೀ. ಮಿಕ್ಸಿ ಮಾಡ್ಕೊಂಡಿರೋಂಥದ್ದು ಈ ಬೌಲ್ನಲ್ಲೇ ಹಾಕೊಳ್ಳೋಣ. ನಾನು ಎಲ್ಲವನ್ನ ಇದರೊಳಗೆ ಹಾಕ್ಕೊಂಡಿದ್ದೇನೆ ರೀ. ನಾನಿಲ್ಲಿ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೇನೆ. ಈ ಗೋಧಿ ಹಿಟ್ಟನ್ನು ನೋಡಿರಿ, ಇದಕ್ಕೇ ಹಾಕಿ ನಾವು ಮಿಕ್ಸ್ ಮಾಡಬೇಕು. ಅಂದರೆ ಇದು ತುಂಬ ಬೇಗ ಆಗುವಂಥದ್ದು ರೀ. ಇದು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನೋಡ್ಬೋದು, ನಾನು ಮಿಕ್ಸ್ ಮಾಡಿದ್ದೀನಿ, ಗಟ್ಟಿ ಆಗಿದೆ. ನಾನು ಇದನ್ನು ಮಿಕ್ಸಿ ಜಾರ್ ತೊಳೆದು ನೀರನ್ನು ಇಟ್ಕೊಂಡಿದ್ದೆ ನೋಡಿರಿ, ಅದನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಸ್ವಲ್ಪನೇ ನೋಡಿ ನೋಡಿ ಹಾಕಿ ನಾವು ದೋಸೆ ಹಿಟ್ಟಿನ ಕಿನ್ನಲು ಸ್ವಲ್ಪನೇ ಗಟ್ಟಿಯಾಗಿಯೇ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದನ್ನು ಕಲಸಿದ್ದೀನಿ ರೀ. ಇದಕ್ಕೇ ಇನ್ನೂ ಸ್ವಲ್ಪನೇ ನೀರು. ಇವಾಗ ಇದಕ್ಕೇ ಒಂದು ಕಾಲು ಚಮಚ ಅರಿಶಿನ ಹಾಕ್ತಾಯಿದ್ದೀನಿ ರೀ. ನಾನಿಲ್ಲಿ ಒಂದು ಅರ್ಧ ಕಪ್ಪನ್ನು ನೀರನ್ನು ಇಟ್ಕೊಂಡಿದ್ದೇನೆ. ಇನ್ನೂ ಸ್ವಲ್ಪ ನಮಗೆ ಇದು ಬ್ಯಾಟರ್ ನೋಡಿರಿ, ಸ್ವಲ್ಪನೇ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಮ್ಮದು ಬ್ಯಾಟರ್ ನೋಡಿರಿ, ನಾವು ದೋಸೆ ಹಿಟ್ಟಿನ ಕಿನ್ನಲು ಸ್ವಲ್ಪನೇ ಗಟ್ಟಿಯಾಗಿ ಕಲಿಸ್ಕೊಂಡಿದ್ದೇನೆ. ನಾನು ಅರ್ಧ ಬೌಲ್ ನೀರಲ್ಲಿ ಸ್ವಲ್ಪನೇ ಒಂದು ನಾಲ್ಕೈದು ಟೇಬಲ್ ಸ್ಪೂನ್ ನೀರನ್ನು ಬಿಟ್ಟಿದ್ದೀನಿ. ಇವಾಗ ನಮಗಿದು ಬ್ಯಾಟರ್ ರೆಡಿ ಆಗಿದೆ. ಇವಾಗ ನಮ್ಮದು ಬ್ಯಾಟರು ನೋಡ್ಬೋದು ರೀ, ರೆಡಿ ಆಗಿದೆ. ಈ ಥರ ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಇಲ್ಲಿ ನಾನು ಬಾಣಲಿಯನ್ನು ಇಟ್ಕೊಂಡಿದ್ದೇನೆ. ಇದಕ್ಕೇ ಸ್ವಲ್ಪನೇ ನಾನು ಆಯಿಲು ಈ ಥರ ಅಪ್ಲೈ ಮಾಡಿದ್ರೆ ಸ್ವಲ್ಪನೇ ಬಿಸಿ ಮಾಡಿ ನಮಗೆ ಕೈ ಸ್ವಲ್ಪ ಬಿಸಿ ತಾಗಬೇಕು. ಅವಾಗೆ ನಾವು ಮಾಡಿಟ್ಟಿರುವಂಥದ್ದು ಇದನ್ನು ಹೂರಣವನ್ನು ಇದರೊಳಗೆ ಹಾಕ್ಕೊಂಡು ಈ ಥರನೇ ನೋಡಿರಿ, ಸ್ವಲ್ಪನೇ ನೋಡ್ಬೋದು ನಮ್ಮದು ಇದೇ ಥರನೇ ಸ್ಲೋಲಿನೇ ಮಾಡಬೇಕು. ಇದು ಈ ಥರ ಮಾಡಿದ್ರೆ ಸಾಕು. ಇದನ್ನು ಸ್ವಲ್ಪನೇ ನಾನು ಸೈಡಲ್ಲಿ ಈ ಥರ ಆಯಿಲು ಡ್ರಾಪ್ ಡ್ರಾಪ್ ಹಾಕ್ಕೊಂಬಿಟ್ಟು ಇದನ್ನು ನಾನು ಮುಚ್ಚಳವನ್ನು ಮುಚ್ಚಿ ಒಂದು ನಿಮಿಷಗಳ ಕಾಲ ಸ್ಲೋ ಫ್ಲೇಮ್ನಲ್ಲೇ ಬೇಯಿಸಬೇಕು. ಇವಾಗ ನಮ್ಮದು ಒಂದು ನಿಮಿಷ ಆಗಿದೆ. ನಾನು ಇದನ್ನು ತೆಗೆದಿದ್ದೇನೆ. ಇವಾಗ ಇದನ್ನು ನೋಡಿರಿ, ಸ್ವಲ್ಪನೇ ನಾವು ಇದನ್ನು ಈ ಥರನೇ ತಿರುಗಿಸಿ ಹಾಕೋಬಂದರೆ ಚೆನ್ನಾಗಿರುತ್ತೆ ನೋಡ್ಬೋದು. ಇದ್ರೊಳಗೂ ಸೈಡಲ್ಲಿ ನಾವು ಸ್ವಲ್ಪನೇ ಆಯಿಲನ್ನು ಬಿಟ್ಕೋಬೇಕು. ಈ ಕಡೆಯೂ ಸಹ ನಾವು ಸ್ಲೋ ಫ್ಲೇಮ್ನಲ್ಲೇ ಒಂದು ನಿಮಿಷಗಳ ಕಾಲ ಬೇಯಿಸಬೇಕು. ಇವಾಗ ನೋಡೋಣ, ಈ ಕಡೆಯೂ ಸಹ ನಾವು ತೆಗೆದ್ಬಿಟ್ಟು ಈ ಥರನೇ ನೋಡಿರಿ ಈ ಥರನೇ ಮಾಡಿದ್ರೆ ನಮಗೆ ಸೇಮ್ ನಾವು ಹೋಳಿಗೆ ಯಾವ ಥರ ಬರುತ್ತೆ ಅದೇ ಥರನೇ ಬಂದಿದೆ. ನಮಗಿದು ಇವಾಗ ರೆಡಿ ಆಗಿದೆ. ಈಗ ನಾನು ಇನ್ನೊಂದು ಹಾಕ್ಕೊಂಡಿದ್ದೇನೆ ರೀ. ಇದನ್ನು ಸಹ ಅದೇ ಥರನೇ ನಾನು ಸೈಡಲ್ಲಿ ಈ ಥರ ಡ್ರಾಪ್ ಡ್ರಾಪ್ ಆಯಿಲ್ ಕಾಲ ಬೇಯಿಸೋ. ಇವಾಗ ನೋಡ್ಬೋದು ನಾನು ಇದನ್ನು ಈ ಥರ ಹಾಕೊಂಡಿದ್ದೇನೆ. ಇದನ್ನು ನಾನು ಮುಚ್ಚಲಾರ್ದೇನೆ ಇದೇ ಥರನೇ ಹಾಕೊಂಡಿದ್ದೇನೆ ರೀ. ಇವಾಗ ಇದನ್ನು ಈ ಥರನೇ ನೋಡ್ಬೋದು. ಸ್ವಲ್ಪನೇ ನಮ್ಮದು ಇದು ಬೆಂದಂಗೆ ಆಗಿರ್ತದೆ ನೋಡ್ರಿ. ಟರ್ನ್ ಮಾಡಿ ಹಾಕೋಬೇಕು. ಹಾಕೋತಾ ಇದ್ದೀನಿ. ಇವಾಗ ನೋಡ್ಬೋದು ರೀ, ನಾನು ಇದನ್ನು ಈ ಥರ ಹಾಕೊಂಡ್ರೆ ನೋಡಿರಿ ಕಲರ್ ತುಂಬ ಚೆನ್ನಾಗಿ ಬಂದಿದೆ ನಮ್ಮದು ಹೋಳಿಗೆ ಕಲರ್. ಇವಾಗ ನಾನು ಇದನ್ನು ಈ ಕಡೆನೂ ತಿರುಗಿಸಿ ಹಾಕೋತಾ ಇದ್ದೀನಿ. ನೋಡ್ಬೋದು ನಮ್ಮದು ಸೇಮ್ ಹೋಳಿಗೆ ಯಾವ ಥರ ಬರ್ತದೆ ನೋಡ್ರಿ, ಅದೇ ಥರನೇ ಬಂದಿದೆ. ಇವಾಗ ನಾವು ಕೊನೆಯದಾಗಿ ನಾನು ಹೋಳಿಗೆಯನ್ನು ಹಾಕೊಂಡು ಇವಾಗ ನೋಡ್ಬೋದು ಇಷ್ಟನ್ನು ನಾನು ಚೆನ್ನಾಗಿ ಹೋಳಿಗೆಯನ್ನು ಮಾಡ್ಕೊಂಡಿದ್ದೇನೆ. ಕೊನೆಯದಾಗಿ ಇದನ್ನು ಹೋಳಿಗೆ ರೆಡಿ ಮಾಡ್ಕೊಂಡಿದ್ದೇನೆ ರೀ. ನಮ್ಮದೆಲ್ಲ ಆಗಿದೆ. ಇವಾಗ ನೋಡ್ಬೋದು ನಮ್ಮದು ಹೋಳಿಗೆ ತುಂಬ ಚೆನ್ನಾಗಿ ಬಂದಿದೆ. ನೋಡಿದ್ರಲ್ರಿ, ತುಂಬ ಸುಲಭವಾದಂಥ ವಿಧಾನದಲ್ಲಿ ಹೋಳಿಗೆ ಮಾಡುವಂಥದ್ದು ತುಂಬ ಈಸಿಯಾಗಿ. ಯಾಕಂದರೆ ಹಬ್ಬಗಳ ಟೈಮ್ನಲ್ಲಿ ನಾವು ಇದೇ ಥರನೇ ಹೋಳಿಗೆ ಮಾಡ್ಕೋಬೇಕು ನೋಡ್ರಿ, ತುಂಬ ಸುಲಭವಾಗಿ ಬರುತ್ತೆ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.